ಸ್ನೇಹಿತರೆ ನಮಸ್ಕಾರ. ನಾವಿವತ್ತು kunigal ಪಟ್ಟಣದ ಪ್ರವಾಸಿ ಮಂದಿರದ ಮುಂಭಾಗದಲ್ಲಿದ್ದೀವಿ. ಹಲವಾರು ರೈತರು ಪ್ರತಿಭಟನೆಗೆ ಅಂತ ಇಲ್ಲಿ ಬಂದು ಜಮಾವಣೆಗೊಂಡಿದ್ದಾರೆ. ವಿಶೇಷ ಏನು ಗೊತ್ತಾ? kunigal ಅಂತಿದ್ದಂಗೆ ಮೂಡಲ್ kunigal ಕೆರೆಯ ವಿಶೇಷ ಏನು ಅಂತ ಅಂದರೆ, ಆ ಒಂದು kunigal ಬೈಲ್ ನೋಡಿ ಕ್ವಾಣ ಉಚ್ಕೋತು ಅಂತ ಹೇಳಿ ಗ್ರಾಮೀಣ ಭಾಗದ ಒಂದು ಮಾತಿದೆ. ಹಸಿ ಭತ್ತ, ಬಿಸಿ ಬೆಲ್ಲ ಈ ಭಾಗದಲ್ಲಿ ತಪ್ತಿರ್ಲಿಲ್ಲ. ಅದಕ್ಕೆ ಮೂಲ ಕಾರಣವಾಗಿದ್ದಂತಹದ್ದು ಮೂಡಲ್ kunigal ಕೆರೆ. ಅಂತಹ ಮೂಡಲ್ kunigal ಕೆರೆಯ ತೂಬಿಗೆ ನಮ್ಮ ರಾಜಕೀಯ ವ್ಯವಸ್ಥೆ ಅಥವಾ ನೀರಾವರಿ ವಿಚಾರಗಳಲ್ಲಿ ಈಗಾಗಲೇ ಅದನ್ನು ತೂಬನ್ನ ಬಂದ್ ಮಾಡಿ, ಇಲ್ಲಿ ಎರಡು ತೂಬುಗಳಿವೆ, ರಾಮಬಾಣ ಮತ್ತು ಲಕ್ಷ್ಮಿ ಅಂತ ಹೇಳಿ ಎರಡು ಹಂತದ ತೂಬುಗಳನ್ನು ಕೂಡ ಬಂದ್ ಮಾಡಿ ರೈತರಿಗೆ ನೀರು ಕೊಡದೇ ಇರುವಂಥ ಒಂದು ಕೆಟ್ಟ ವ್ಯವಸ್ಥೆ ಉಂಟಾಗಿತ್ತು. ಈ ಬಗ್ಗೆ ಹಲವಾರು ರೈತರು ಇಲ್ಲಿ ಜಮಾವಣೆಗೊಂಡಿದ್ದಾರೆ. ಆ ತೂಬನ್ನು ಪುನಃ ಓಪನ್ ಮಾಡಬೇಕು, ಸಾರ್ವಜನಿಕರಿಗೆ ರೈತರಿಗೆ ನೀರು ಕೊಡಬೇಕು ಅಂತ ಹೇಳಿ ಅವರ ಬೇಡಿಕೆಗಳೇನಿದೆ ಕೇಳ್ತಾ ಹೋಗೋಣ.
ಇವತ್ತು ತುಮಕೂರು ಜಿಲ್ಲಾ ರೈತ ಸಂಘ ಮತ್ತು ರೈತ ಪರ್ವದ ಜಿಲ್ಲಾಧ್ಯಕ್ಷ ಮುನಿಯಪ್ಪ ಮಾತಾಡೋದು. ಇವತ್ತು ಆಲೇ 10-12 ವರ್ಷ ಆಗಿದೆ ದೊಡ್ಡಕೆರೆಯಲ್ಲಿ ತೂಬ್ಗೆ ಸಿಮೆಂಟ್ ತುಂಬಿ ಇನ್ನೊಂದು ತೂಬ್ಗೆ ವೆಲ್ಡಿಂಗ್ ಮಾಡಿಸಿ. ಇವತ್ತು ತೋಟ ತುಡ್ಕೆಯವ್ರಿಗೆ ಒಂದು ಅನಾನುಕೂಲ ಆಗ್ತಾಯಿದೆ. ತಿಂಗಳಿಗೆ ಒಂದು ಎರಡು ಬಾರಿನಾದ್ರು ಕಾಲುವೆಯಲ್ಲಿ ನೀರು ಬಿಟ್ಟರೆ ಇವತ್ತು ರೈತರುಗಳಿಗೆ ಭಾಳ ಅನುಕೂಲ ಆಗುತ್ತೆ, ಅಂತರ್ಜಲ ಉತ್ಪತ್ತಿ ಆಗುತ್ತೆ. ಆ ವಿಚಾರವಾಗಿ ನಮ್ಮ ಲಕ್ಷ್ಮೀದೇವಿ ಅಂತ ಮತ್ತು ರಾಮಬಾಣದ ಅಂತ ರೈತರುಗಳೆಲ್ಲ ಸೇರ್ಕೊಂಡು ಇವತ್ತು ಒಂದು ಮನವಿ ಪತ್ರ ಕೊಡೋಣ ಯಾರು ಹೇಮಾವತಿ ಇಲಾಖೆಗೆ ಅಂತ ಹೋಗ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಅದೇನು ಆಲೇ 12 ವರ್ಷದಿಂದ ಇದು ತೂಬ್ಗೆ ಸಿಮೆಂಟ್ ತುರಿದು ಸುರಿದವ್ರೆ, ಅದೇನು ದೊಡ್ಡ ವಿಚಾರ ಅಂತ ಅಲ್ಲ, ದೊಡ್ಡ ವಿಚಾರ ಅಲ್ಲ, ತಗ್ಸೋಂಥದ್ದೇನು ದೊಡ್ಡ ವಿಚಾರ ಅಲ್ಲ, ಎಂತೆಂಥ ಕೆಲಸನೇ ಮಾಡಿಸ್ಬೋದು. ಇನ್ನೊಂದು ಒಂದು ವೆಲ್ಡಿಂಗ್ ಮಾಡಿರೋಂಥದ್ದು ಒಂದು ಅದೇನು ತಗ್ಸೋದು ದೊಡ್ಡ ವಿಚಾರ ಅಲ್ಲ. ಇದ್ರ ಬಗ್ಗೆ ಗಮನ ಹರಿಸಿ ಕೂಡಲೇ ಒಂದು ಎರಡು ಬಾರಿ ತಿಂಗಳಿಗೆ ನೀರನ್ನ ಬಿಡೋಂಥದ್ದು ಒಂದು ವ್ಯವಸ್ಥೆ ಆಗಬೇಕು. ಆಮೇಲೆ ಕಾಲುವೆಗಳು ತಿಂಗಳ ವರ್ಷಗಟ್ಟಲೆ ನೀರು ಬಿಡ್ದಲ್ಲೇ ಕಾಲುವೆಗಳು ಮುಚ್ಚೋಗಿವೆ. ಆ ಕಾಲುವೆಗಳನ್ನ ಒಂದು ಕ್ಲೀನ್ ಮಾಡಿಸೋಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ನಾ ಈ ಏನು ಹೇಮಾವತಿ ಅಧಿಕಾರಿಗಳು ಅವರೇ ಅವ್ರನ್ನಲ್ಲಿ ನಾನು
ಹೇಮಾವತಿ ಆಫೀಸಲ್ಲೇ ಧರಣಿ ಮಾಡ್ತೀವಿ, ಹೇಮಾವತಿ ಗೇಟ್ಗೆ ಬೀಗ ಹಾಕ್ತೀವಿ. ನಮ್ಮ ಹೇಳಿರೋ ಇದಕ್ಕೆ ಸ್ಪಂದಿಸದೆ ಹೋದರೆ ಈಗಾಗಲೇ 3-4 ಸತಿ ಬಂದು ಹೇಳಿದ್ರು ಕೂಡ ಇವಾಗ ಬರ್ತೀವಿ ನಾಳೆ ಬರ್ತೀವಿ ಅಂತ ಹೇಳಿ ಹಿಂಗೆ ಉದಾಸೀನ ಮಾಡ್ತಾವ್ರೆ.
ಆ ಕಾಲುವೆಗೆ ತ್ಯಾಜ್ಯ ವಸ್ತುನೆಲ್ಲ ತುಂಬೋರೆ. ಆ ಕಾಲುವೆಗಳಿಗೆ ಊರಲ್ಲಿರೋ ತ್ಯಾಜ್ಯ ವಸ್ತುನೆಲ್ಲ ತುಂಬಿ ಅದನ್ನೆಲ್ಲ ಮುಚ್ಚಿ ಮತ್ತು ಅಲ್ಲೆಲ್ಲ ಕಾಲುವೆ ಏರಿನೆಲ್ಲ ಹಾಳು ಮಾಡ್ಯಾರೆ. ಅದನ್ನೆಲ್ಲ ಸರಿ ಮಾಡಿ ಕಾಲುವೆನ ಕ್ಲೀನ್ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀವಿ.
ಲಕ್ಷ್ಮಿ ಅಂತ ರಾಮಬಾಣ ಈ ಎರಡು ಜಾಗದಲ್ಲಿ ಇವರು ನೀರಿನ ವ್ಯವಸ್ಥೆ ಮಾಡಿಕೊಟ್ರೆ ಸಾವಿರಾರು ಬೋರ್ಗಳು, ನೂರಾರು ಜನ ರೈತರುಗಳು ಆ ಬೋರ್ ನಂಬ್ಕೊಂಡು, ಆ ನೀರಿನ ನಂಬ್ಕೊಂಡು ಸೊಪ್ಪು ಬೆಳೆಯೋದಾಗಲಿ, ಅಡಿಕೆ ತೋಟ ಆಗಲಿ, ತೆಂಗಿನ ತೋಟ ಆಗಲಿ, ನೂರಾರು ಬೆಳೆನ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವರು ಅದಕ್ಕೆ ನೀರು ಬಿಟ್ಟರೆ ನೂರಾರು ಬೋರ್ಗಳು ಓಡ್ತವೆ, ರೈತರಿಗೆ ಅನುಕೂಲ ಆಗುತ್ತೆ. ಅಧಿಕಾರಿಗಳು ಎಲ್ಲ ವಿಚಾರದಲ್ಲೂ ಮುಂದೆ ಹೋಗಿ ಮಾಡ್ತಾರೆ, ನಮ್ಮ ರೈತರ ವಿಚಾರ ಬಂದರೆ ಭಾಳ ಹಿನ್ನಡೆ ಮಾಡ್ತಾರೆ. ದಯಮಾಡಿ ಈ Vasanthavani ಚಾನಲ್ ಮೂಲಕ ಅವ್ರಿಗೆ ಹೇಳ್ತಾ ಇದ್ದೀವಿ, ದಯಮಾಡಿ ಈ ಕೂಡಲೇ ನಮಗೆ ಆ ಸಿಮೆಂಟ್ ಮುಚ್ಚಿರೋದನ್ನ ತೆರವು ಮಾಡಿಕೊಡ್ಬೇಕು ಮತ್ತು ಆ ವೆಲ್ಡಿಂಗ್ ಆಗಿರೋದನ್ನ ತೆರವು ಮಾಡಿಕೊಡ್ಬೇಕು. ಇದನ್ನು ಮಾಡದೆ ಹೋದರೆ ಮುಂದಿನ ದಿನದಲ್ಲಿ ಎಲ್ಲ ರೈತರುಗಳು ಒಗ್ಗಟ್ಟಾಗಿ ಇನ್ನು ಅತಿ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡಿ ಹೇಮಾವತಿ ಕಚೇರಿಗೆ ಬೀಗ ಹಾಕುವಂಥ ಪರಿಸ್ಥಿತಿ ಬರುತ್ತೆ. ಎಚ್ಚರಿಕೆ ಈ ಮೂಲಕ ಕೊಡ್ತಾ ಇದ್ದೀವಿ. ದಯಮಾಡಿ ನಮ್ಮ ರೈತರುಗಳಿಗೆ ಅನುಕೂಲತೆ ಮಾಡಿಕೊಡಿ.
Kunigal ದೊಡ್ಡಕೆರೆನ ಆಲೆ 15 ವರ್ಷ ಆಗದೆ ಅದು ಮುಚ್ಚಿ ಇಲ್ಲಿವರೆಗೂ ರೈತರುಗಳಿಗೆ ಒಂದೇ ಒಂದು ಬೆಳೆಗೂ ನೀರು ಬಿಟ್ಟಿಲ್ಲ. ದಯವಿಟ್ಟು ರೈತರಿಗೆ ಅಂತ ಕೆರೆ ಕಟ್ಟಿರೋದು ಇವತ್ತು ಕುಡಿಯೋ ನೀರಿಗೆ ಮಾಡ್ಕೊಂಡವ್ರೆ, ಕುಡಿಯೋ ನೀರಿಗೂ ಕೊಡಿ, ಬೇಡ ಅಂತ ಹೇಳಲ್ಲ. ಇವತ್ತು ರೈತರು ಬೆಳೆ ಕೊಡಿ, ಒಟ್ಟು ವರ್ಷಕ್ಕೆ ಒಂದೇ ಬೆಳೆ ಕೊಡಿ, ಎರಡು ಬೆಳೆ ಕೊಡೋದು ಬೇಡ, ವರ್ಷಕ್ಕೆ ಒಂದು ಬೆಳೆ ಕೊಟ್ಟು ರೈತರು ಜೀವ ಉಳಿಸಿ. ರೈತರಿಂದ ಅನ್ನದಾತರಿದ್ದರೆ ಇವತ್ತು ದೇಶ, ಅನ್ನದಾತರಿದ್ದರೆ ದೇಶ ಉಳಿತದೆ, ರೈತರಿದ್ದರೆ ಮಾತ್ರ, ಇಲ್ಲದ್ರೆ ದೇಶ ಉಳಿಯಲ್ಲ. ಅನ್ನ ತಿನ್ನೋಕ್ಕೆ ಮುಂದಿನ ಜೀವನದಲ್ಲಿ ರೈತರು ಬೆಳಿಲಿಲ್ಲ ಅಂದರೆ ಅನ್ನ ಸಿಗಲ್ಲ, ಎಲ್ಲೋಯ್ತಾರೆ ಅದು ದುಡಿಯೋಕ್ಕೆ? ಒಂದು ಬೆಳೆಗಾಲ ಒಂದು ಅವಕಾಶ ಮಾಡಿಕೊಡಿ, ಚಾನಲ್ ಕ್ಲೀನ್ ಮಾಡಿಸಿ ರೈತರಿಗೆ ನೀರು ಕೊಟ್ಟರೆ ಅವರು ಎಷ್ಟೋ ಅಷ್ಟೋ ಎಷ್ಟೋ ಜೀವನ ಮಾಡೋಕ್ಕೊಂದು ಅನುಕೂಲ ಆಯ್ತದೆ. ರೈತರು ಬೆಳೀತಾರೆ ನೀರಿದ್ದರೆ, ನೀರೇ ಕೊಡಲಿಲ್ಲ ಅಂದರೆ ಎಲ್ಲಿ ಬೆಳೀತಾರೆ? ಎಷ್ಟೋ ಜನ ಎಷ್ಟೋ ಜಮೀನು ತಕ್ಲು ಬಿದ್ದಾವೆ ಇವತ್ತು ನೀರಿಲ್ದಲೆ. ಅವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ. ಸಣ್ಣ ಸಣ್ಣ ಹಳ್ಳಿ ರೈತರು ಏನು ಮಾಡ್ತಾರೆ? ಅವ್ರ ಕೈಲಿ ಏನೂ ಮಾಡೋಕ್ಕಾಯ್ತಿಲ್ಲ. ನೀವು ನೀರಿದ್ದು ಬಿಡ್ತಾ ಇಲ್ಲ.
ನೀರಿದ್ದು ಬಿಡ್ತಾ ಇಲ್ಲ, ನೀರಿದ್ದು ಬಿಡ್ತಾ ಇಲ್ಲ.
ಆಲೆ ಇದು 15-20 ವರ್ಷದಿಂದ ಬಾಗ್ಲು ಹಾಕೊಂಡು ಗೇಟ್ ಹಾಕೊಂಡಿದ್ದೀರಾ, ಅದನ್ನ ತೆರವುಗೊಳಿಸಿ ಇವತ್ತು ಇದು ಮಾಡ್ಬೇಕು ಅಂತ ರೈತರು ಹೇಮಾವತಿಯವರು ಇದಕ್ಕೇನೋ ಮುಖ್ಯ ಏನಾನ ಇದು ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಹಗಲ ರಾತ್ರಿ ಎಲ್ಲ ಧರಣಿ ಮಾಡ್ತೀವಿ. ರಾತ್ರಿ ಎಲ್ಲ ಧರಣಿ ಮಾಡಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. Kunigal ರೈತರಾಪಿಗಳು ದೊಡ್ಡಕೆರೆ ಆಗಲಿ ಕೊತ್ತಗೆರೆ ಆಗಲಿ ರೈತರನ್ನ ಉಳಿಸ್ಬೇಕು ಅಂತ ಹೇಳಿ ಕಳ್ಕಳಿಯಿಂದ ಕೇಳ್ಕೊತೀನಿ.
ನಮ್ಮ Kunigal ಕೆರೆ ಅಂದರೆ ಒಂದು ಒಳ್ಳೆ ಒಂದು ಪೂರ್ತಿ ಕರ್ನಾಟಕಲ್ಲೆಲ್ಲ ಎಲ್ಲ ಕಡೆ Kunigal ಕೆರೆ ಅಂದರೆ ಫೇಮಸ್ಸು. ಇಲ್ಲಿಂದ ನೀರನ್ನ ಕೋಡಿ ಮುಖಂಡ್ರೆ ಹೋಗ್ಲಿ, ಬೇಜಾರಾಗಲ್ಲ ಅವ್ರಿಗೆ. ಈ ಕಾಲುವೆ ಚಾನಲ್ ಮುಖಂಡ್ರ ಬಂದ್ ಮಾಡಿಬಿಟ್ಟು ಯಾಕೆ ಸರ್ ತೊಂದರೆ ಕೊಡ್ತಾರೆ ರೈತರಿಗೆ? ಅದು ನಾವು ಕ್ವಶನ್ ಕೇಳ್ತಾ ಇದ್ದೀವಿ. ಇವಾಗ ಹೇಮಾವತಿ ಆಫೀಸ್ಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಯಾರು ಆಫೀಸರ್ ಇದ್ದಾರೋ ಅವ್ರಿಗೆ ಚರ್ಚೆ ಮಾಡ್ತೀವಿ.